ಜೀವ ಜೀವ ನಮ್ ಜೀವ ನಮ್ ದೈವ ಕಣು ಇವನು, ನಮ್ಮ ಊರ ಕಣ್ಣಾಗೋ ಸರದಾರ ಕಣು ಇವನು.
ANIL CHIKKAMADU H D Kote ವಿಧಾನಸಭಾ ಕ್ಷೇತ್ರದಲ್ಲಿ ಇತಿಹಾಸ ಸೃಷ್ಟಿಸಿರುವ ನಾಯಕ. ಸತತ ಎರಡು ಬಾರಿ ಭಾರೀ ಮತಗಳ ಅಂತರದಿಂದ ಗೆದ್ದು ಸದ್ದಿಲ್ಲದೆ ದಾಖಲೆ ಬರೆದಿರುವ ಶಾಸಕ. ಎಚ್ ಡಿ ಕೋಟೆ ಇತಿಹಾಸದಲ್ಲೇ ಒಂದೇ ಪಕ್ಷ ಸತತ ಎರಡು ಬಾರಿ ಗೆದ್ದಿರುವ ಇತಿಹಾಸ ಇಲ್ಲ. ಆದ್ರೆ ಅನಿಲ್ ಚಿಕ್ಕಮಾದು ಮೊದಲನೇ ಅವಧಿಯಲ್ಲೇ ಜನಪ್ರಿಯ ಕೆಲಸಗಳನ್ನ ಮಾಡಿ ಎರಡನೇ ಬಾರಿಯೂ ಗೆಲ್ಲುವ ಮೂಲಕ ಜನರ ಮನಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಮೂಲಕ ಹಳೆ ಮೈಸೂರು ಭಾಗದಲ್ಲಿ ನಾಯಕ ಸಮುದಾಯದಿಂದ ಗೆದ್ದು ಬೀಗಿರುವ ಏಕೈಕ ಶಾಸಕ ಎಂಬ ಖ್ಯಾತಿಗೂ ಒಳಗಾಗಿದ್ದಾರೆ. ಎಸ್ ಶಾಸಕ ಅನಿಲ್ ಚಿಕ್ಕಮಾದು ಎರಡನೇ ಬಾರಿ ಗೆದ್ದ ಬಳಿಕ ಅವರಿಗೆ ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತದೆ ಎಂಬ ಆಶಾಭಾವನೆ ಕಾರ್ಯಕರ್ತರಲ್ಲಿ ಇತ್ತು. ಆದ್ರೆ ಅವರ ಆಸೆ ಹುಸಿಯಾಯಿತು. ಹಾಗಂತ ಅನಿಲ್ ಚಿಕ್ಕಮಾದು ಯಾವತ್ತೂ ಸಚಿವ ಸ್ಥಾನ ಕೊಡಿ ಅಂತ ಯಾರ ಬಳಿಯೂ ಹೋಗಿಲ್ಲ, ಬ್ಲ್ಯಾಕ್ ಮೇಲ್ ಕೂಡ ಮಾಡಿಲ್ಲ. ಸದ್ದಿಲ್ಲದೆ ಎಚ್ ಡಿ ಕೋಟೆ ಕ್ಷೇತ್ರದ ಅಭಿವೃದ್ಧಿಗಳತ್ತ ಗಮನಹರಿಸುವ ಅನಿಲ್ ಚಿಕ್ಕಮಾದು ಅವರಿಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. ಹೌದು, ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಅನಿಲ್ ಚಿಕ್ಕಮಾದು ಅವರು ಇಂದು ಮೂವತ್ತ ಏಳನೇ ವಸಂತಕ್ಕೆ ಕಾಲಿರಿಸಿದ್ದಾರೆ. ಸಾಮಾನ್ಯವಾಗಿ ಜನಪ್ರತಿನಿಧಿಗಳ ಹುಟ್ಟುಹಬ್ಬ ಇದ್ದಾಗ ಹಾರ ತುರಾಯಿ ಸೇರಿದಂತೆ ಆಡಂಬರ ಇರೋದು ಕಾಮನ್. ಆದ್ರೆ ಇದ್ಯಾವುದನ್ನು ಇಷ್ಟಪಡದ ಶಾಸಕ ಅನಿಲ್ ಚಿಕ್ಕಮಾದು ಹುಟ್ಟುಹಬ್ಬದ ಮುನ್ನವೇ ಅಭಿಮಾನಿಗಳಿಗೆ, ಕಾರ್ಯಕರ್ತರಿಗೆ ಒಂದು ಸಂದೇಶ ರವಾನಿಸಿದ್ದರು. ನನ್ನ ಜನ್ಮದಿನದಂದು ಯಾರೂ ಕೂಡ ಫ್ಲೆಕ್ಸ್, ಬ್ಯಾನರ್ ಹಾಗೂ ಹೋರ್ಡಿಂಗ್ಸ್ ಹಾಕಬೇಡಿ. ಶುಭಾಶಯ ಕೋರಲು ದಯಮಾಡಿ ಯಾರು ಶಾಲು, ಮಾಲೆ, ಹೂಗುಚ್ಛಗಳನ್ನು ತರಬೇಡಿ. ಇದಕ್ಕೆ ಖರ್ಚು ಮಾಡುವ ಹಣವನ್ನು ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಾಗೂ ಸಂಕಷ್ಟದಲ್ಲಿರುವ ಬಡವರ ಸೇವೆಗೆ ಉಪಯೋಗಿಸುವಂತೆ ಮನವಿ ಮಾಡಿದರು. ಶಾಸಕರ ಆಸೆಯಂತೆ, ಅವರ ಮನವಿಯಂತೆ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು ಇಂದು ಶಾಸಕ ಅನಿಲ್ ಚಿಕ್ಕಮಾದು ಅವರ ಹುಟ್ಟುಹಬ್ಬವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಿದರು. ಯಾವುದೇ ಆಡಂಬರಕ್ಕೆ ಮುಂದಾಗದೆ ಎಚ್ ಡಿ ಕೋಟೆ ಪಟ್ಟಣದ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು.
ಆದ್ಯ ಬ್ರಹ್ಮಣಃ ದ್ವಿತೀಯ ಪಾರತ್ರ.
ಮತ್ತಷ್ಟು ಜನಪರ ಕಾರ್ಯ ಮಾಡಲು ಅವರಿಗೆ ಮತ್ತಷ್ಟು ಆಯಸ್ಸು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ತಾಯಿಯಲ್ಲಿ ಕಾರ್ಯಕರ್ತರು ಪ್ರಾರ್ಥಿಸಿದರು.
ಇಂದು ಎಚ್ ಡಿ ಕೋಟೆ ಶಾಸಕರಾದಂತಹ ಅನಿಲ್ ಚಿಕ್ಕಮಾದು ಅವರ ಹುಟ್ಟಿದಬ್ಬದ ಪ್ರಯುಕ್ತ ಆ, ಸರ್ಕಾರಿ ಆಸ್ಪತ್ರೆಯಲ್ಲಿರುವ ರೋಗಿ ಬಡ ರೋಗಿಗಳಿಗೆ ಹಣ್ಣು ಹಂಪಲುಗಳು ವಿತರಣೆ ಹಾಗೂ ಬಿಸ್ಕೆಟು, ಬ್ರೆಡ್ಡು ಇನ್ನಿತರ ವಸತಿಯಲ್ಲಿ ಅವರಿಗೆ ಆ, ಚಿಕ್ಕಮಾದು ಹುಟ್ಟುಹಬ್ಬದ ಪ್ರಯುಕ್ತ ವಿತರಿಸಲಾಯಿತು. ಹಾಗೆ ಆ, ಸರಗೂರು ತಾಲೂಕಿನ ವಿವೇಕಾನಂದ ಆಸ್ಪತ್ರೆಗೂ ಕೂಡ ಹೋಗಿ ಅಲ್ಲೂ ಕೂಡ ಪೇಷಂಟ್ಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುತ್ತಾ, ಅಲ್ಲಿಂದ ಮತ್ತೆ ಚಿತ್ತಧಾಮ ಅಂದರೆ ಮಾನಸಿಕ ಬುದ್ಧಿಮಾಂದ್ಯತೆ ಇರುವ ಹಾಗೆ ಆ, ತಪ್ಪಿಸಿಕೊಂಡು ಆ, ಬಂದಿರುವಂತಹ ಆ, ಬುದ್ಧಿಮಾಂದ್ಯತರಿಗೆ ಅಲ್ಲಿ ಆಸ ಆಶ್ರಯದಲ್ಲಿ ಅವರು ಕೂಡ ಊಟ ವಸತಿ ಮತ್ತೆ ಹಣ್ಣು ಹಂಪಲು ಕೂಡ ಹಣ್ಣು ಹಂಪಲುಗಳನ್ನ ಕೊಟ್ಟು.
ಅನಿಲ್ ಚಿಕ್ಕಮಾದು ಸಾಹೇಬರ ಹುಟ್ಟುಹಬ್ಬದ ಅಂಗವಾಗಿ ನಾವೆಲ್ಲರೂ ಸಹ ಅವರ ಆತ್ಮೀಯರು, ಕಾರ್ಯಕರ್ತರು, ಪಕ್ಷದ ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ಒಂದು ಹಣ್ಣು ಹಂಪಲು ವಿತರಣೆ ಮಾಡೋದ್ರ ಮೂಲಕ ನಮ್ಮ ಅನಿಲ್ ಚಿಕ್ಕಮಾದು ಸಾಹೇಬರ ಹುಟ್ಟುಹಬ್ಬ ನಾವು ಆಚರಣೆ ಮಾಡ್ತಾ ಇದೀವಿ.
ಇತ್ತೀಚಿನ ಎರಡು ವರ್ಷಗಳ ಹಿಂದೆ ಇತ್ತೀಚೆಗೆ ಅವರು ಹುಟ್ಟುಹಬ್ಬವನ್ನು ಅದ್ದೂರಿ ಮಾಡಬಾರ್ದು ಅಂತ ಒಂದು ಜನರಿಗೆ, ಕಾರ್ಯಕರ್ತರಿಗೆ ಕರೆಯನ್ನು ಕೊಡೋದ್ರ ಮುಖಾಂತರ ಜನರ ಒಂದು ಆಡಳಿತಕ್ಕೆ ಜೊತೆಗೆ ಕಾರ್ಯಕರ್ತರಿಗೆ ತೊಂದರೆ ಆಗಬಾರ್ದು ಅಂತ ರೀತಿಲಿ ಅವರು ಸರಳವಾಗಿ ಆಚರಣೆ ಮಾಡಿ ಅಂತ ಅವ್ರು ಕರೆ ಕೊಟ್ಟ ಮೇರೆಗೆ ಇವತ್ತು ನಾವು ಕೂಡ ಇವತ್ತು ತಾಲೂಕಿನಲ್ಲಿ ಸರಳವಾಗಿ ಎಲ್ಲ ಮುಖಂಡರು ಬಹಳ ನಾವು ಖುಷಿಯಿಂದ ಆಚರಣೆ ಮಾಡ್ತೇವೆ.
ಈ ದಿವಸ ಎಚ್ ಡಿ ಕೋಟೆ ತಾಲೂಕಿನ ಜನಪ್ರಿಯ ಶಾಸಕರು, ಅರಣ್ಯ ವಸತಿ ಮತ್ತು ವಿಹಾರಧಾಮಗಳ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಶ್ರೀ ಅನಿಲ್ ಚಿಕ್ಕಮಾದು ಸಾಹೇಬರು ಮೂವತ್ತಾರನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಅವರಿಗೆ ಹೆಗ್ಗಡದೇವನಕೋಟೆ ತಾಲೂಕು ಮತ್ತು ಸರಗೂರು ತಾಲೂಕಿನ ಎಲ್ಲ ಪಕ್ಷದವರ ಪರವಾಗಿ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.
ನಂತರ ಎಚ್ ಡಿ ಕೋಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದರು. ತದನಂತರ ಚಿತ್ತಧಾಮದಲ್ಲಿ ಬುದ್ಧಿಮಾಂದ್ಯ ಜನರಿಗೆ ಊಟದ ವ್ಯವಸ್ಥೆ ಮಾಡಿದರು.
ನಾಯಕರಾದ ಎಚ್ ಡಿ ಕೋಟೆ ಶಾಸಕರಾದ ಅನಿಲ್ ಚಿಕ್ಕಮಾದು ಸಾಹೇಬ್ರದ್ದು ಹುಟ್ಟಿದಬ್ಬದ ಪ್ರಯುಕ್ತ ನಾವು ಮಾತಾಡ ಮಾಡುವುದು ಏನೆಂದರೆ, ನಮ್ಮ ಸಾಹೇಬ್ರಿಗೋಸ್ಕರ ನಾವು ಎಷ್ಟೋ ದಿನದಿಂದ ನಾವು ಅವರ ಸೇವೆನ ಮಾಡ್ಕೊಂಡ್ಬಂದಿರೋದು. ನಮ್ಮ ಕೈ.
ಪ್ರತಿ ಬಾರಿಯೂ ಶಾಸಕ ಅನಿಲ್ ಚಿಕ್ಕಮಾದು ತಮ್ಮ ಹುಟ್ಟುಹಬ್ಬವನ್ನು ಎಚ್ ಡಿ ಕೋಟೆ ಕ್ಷೇತ್ರದ ಯಾವುದಾದರೊಂದು ಶಾಲೆಯಲ್ಲಿ ಸೆಲೆಬ್ರೇಟ್ ಮಾಡುತ್ತಿದ್ದರು. ಮಕ್ಕಳ ಜೊತೆ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಮೂಲಕ ಸಿಂಪ್ಲಿಸಿಟಿ ಮೆರೆಯುತ್ತಿದ್ದರು. ಆದರೆ ಈ ಬಾರಿ ಶಾಸಕ ಅನಿಲ್ ಚಿಕ್ಕಮಾದು ಕುಟುಂಬದವರ ಜೊತೆ ಪ್ರವಾಸದಲ್ಲಿ ಇದ್ದಾರೆ. ಹೀಗಾಗಿ ಕಾರ್ಯಕರ್ತರು ಕೂಡ ತಮ್ಮ ನೆಚ್ಚಿನ ಶಾಸಕರ ಬರ್ತ್ಡೇ ಅನ್ನು ಅರ್ಥಪೂರ್ಣವಾಗಿ ಆಚರಿಸುವ ಮೂಲಕ ಅನಿಲ್ ಚಿಕ್ಕಮಾದು ಅವರ ಹಾದಿಯಲ್ಲೇ ನಡೆಯುತ್ತಿದ್ದಾರೆ. ಆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಮತ್ತಷ್ಟು ಜನಪರ ಕೆಲಸ ಮಾಡಲಿ, ಕಾಡಂಚಿನ ಗ್ರಾಮಗಳಿಗೂ ತೆರಲಿ, ಅವರ ಕಷ್ಟ ಆಲಿಸಲಿ, ಪ್ರತಿಯೊಬ್ಬರ ಕೈಗೂ ಸಿಗುವ ಮೂಲಕ ಅವರ ನೋವಿಗೆ ಸ್ಪಂದಿಸಲಿ ಎಂಬುದೇ ನಮ್ಮ ಆಶಯ.